ರಾಮಾಯಣದಲ್ಲಿ ಬರುವ ರಾಮ, ರಾವಣ, ಹನುಮಂತರ ಬಗ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ತುಂಬಾ ಶಕ್ತಿಶಾಲಿ ವೀರರುಗಳ ಬಗ್ಗೆ ನಮಗೆ ಅಷ್ಟಾಗಿ ತಿಳ್ಕೊಳ್ಳೋಕೆ ಆಗಿಲ್ಲ. ವಾಲಿ, ಸುಗ್ರೀವ, ಇಂದ್ರಜಿತ್, ಜಾಂಬವಂತ, ನಳ, ನೀಲ ಹೀಗೆ ಇನ್ನೂ ಅನೇಕ ಶಕ್ತಿಶಾಲಿಗಳು ರಾಮಾಯಣದಲ್ಲಿ ಬರ್ತಾರೆ. ಇವತ್ತು ಹಾಗೆ ಒಬ್ಬ ಶಕ್ತಿಶಾಲಿ ಯೋಧನ ಧೈರ್ಯದ ಬಗ್ಗೆ ಒಂದು ಸನ್ನಿವೇಶದಿಂದ ತಿಳ್ಕೊಳ್ಳೋಣ. ಲಂಕಾಗೆ ಸೀತೆಯನ್ನು ಹುಡುಕಿಕೊಂಡು ಹೋದ ರಾಮನ ಸೈನ್ಯಕ್ಕೆ ಯುದ್ಧದ ಅವಶ್ಯಕತೆ ಅಷ್ಟಾಗಿ ಇರಲಿಲ್ಲ. ಶ್ರೀರಾಮ ಕೊನೆಯದಾಗಿ ಇನ್ನೂ ರಾವಣನಿಗೆ ಒಂದು ಅವಕಾಶ ಕೊಡೋಣ, ಸೀತೆಯನ್ನ ಮರಳಿಸಿದರೆ ನಾವು ಯುದ್ಧ ಮಾಡುವುದು ಬೇಡ ಅಂತ ಸಂದೇಶವನ್ನ ಕಳಿಸ್ತಾನೆ. ಆ ಸಂದೇಶವನ್ನು ತಗೊಂಡು ಹೋಗೋದೇ ವಾನರ ಯುವರಾಜ ಅಂಗದ. ಅಂಗದ ವಾಲಿಯ ಮಗ. ರಾಮ ವಾಲಿಯನ್ನ ಕೊಂದ ನಂತರ ಸುಗ್ರೀವ ರಾಜನಾಗಿ ಅಂಗದನನ್ನೇ ರಾಜಕುಮಾರನನ್ನಾಗಿ ಮಾಡ್ತಾನೆ. ರಾಮದೂತನಾಗಿ ರಾವಣನ ಅರಮನೆಗೆ ಅಂಗದ ಬರ್ತಾನೆ. ಅವನು ದೂತನಾಗಿ ತಾನು ಬಂದಿದ್ದ ಕಾರಣವನ್ನ ರಾವಣನಿಗೆ ತಿಳಿಸ್ತಾನೆ. ರಾವಣೇಂದ್ರ, ಸೀತಾಮಾತೆಯನ್ನ ರಾಮನಿಗೆ ಒಪ್ಪಿಸಿ ಶರಣಾಗು, ಅಥವಾ ಲಂಕೆಯಿಂದ ಹೊರಬಂದು ರಾಮನ ಜೊತೆ ಯುದ್ಧ ಮಾಡು. ರಾಮನ ಬಾಣಗಳಿಗೆ ನೀನು ಬಲಿಯಾಗೋ ಸಮಯ ಬಂದಿದೆ. ನಿನಗೆ ಪೌರುಷವಿದ್ದರೆ ಆಚೆ ಬಂದು ಯುದ್ಧ ಮಾಡು ಅಂತ ಹೇಳ್ತಾನೆ. ಇದಕ್ಕೆ ಪ್ರತಿಯಾಗಿ ರಾವಣ ನಗುತ್ತಾ, ನೀನು ನನ್ನ ಮಿತ್ರನ ಮಗ, ಆದ್ದರಿಂದ ನಿನ್ನನ್ನ ಇನ್ನೂ ಜೀವಂತವಾಗಿ ಬಿಟ್ಟಿದ್ದೀನಿ. ನನ್ನ ಸೇನೆ ಬಗ್ಗೆ ನಿನಗೆ ತಿಳಿದಿಲ್ಲ. ಸಾವೇ ಇಲ್ಲದ ವರ ಪಡೆದಿರುವವನು ನಾನು. ಇನ್ನು ನನ್ನ ಸೈನ್ಯದ ಎಲ್ಲಾ ರಾಕ್ಷಸರು ಮಹಾವೀರರೇ. ಅವರ ಮಾಯಾಶಕ್ತಿಯಿಂದ ನಿಮ್ಮ ಸೈನ್ಯವನ್ನೆಲ್ಲ ಅರೆಕ್ಷಣದಲ್ಲಿ ನಾಶ ಮಾಡಿಬಿಡ್ತಾರೆ. ಇನ್ನ ನನ್ನ ಮುಂದೆ ಆ ಸಾಮಾನ್ಯ ಮಾನವ ರಾಮ ಯುದ್ಧ ಮಾಡಿ ಗೆಲ್ಲೋಕೆ ಆಗುತ್ತಾ? ಅವನು ನನ್ನ ಶಕ್ತಿ ಸಾಮರ್ಥ್ಯಕ್ಕೆ ಸಮನಾದ ವೀರನೇ ಅಲ್ಲ ಅಂತ ರಾವಣ ಹೇಳ್ತಾನೆ. ಅದಕ್ಕೆ ಅಂಗದ, ಹೌದು ರಾವಣೇಂದ್ರ, ರಾಮ ನಿನ್ನ ಸಮನಾದ ವೀರ ಅಲ್ಲ. ಅವನು ಶೂರರೊಂದಿಗೆ ಮಾತ್ರ ಯುದ್ಧ ಮಾಡೋದು, ನಿನ್ನಂತ ಹೇಡಿ ಜೊತೆ ಅಲ್ಲ. ರಾಮನಿಲ್ಲದ ಸಮಯದಲ್ಲಿ ಸೀತೆಯನ್ನ ಕದ್ದವನು ನೀನು. ಇನ್ನು ನಿನ್ನ ಪೌರುಷ, ನನ್ನ ತಂದೆ ವಾಲಿಯ ಜೊತೆ ಸೋತಿದ್ದು ನೆನಪಿದ್ಯಾ ಅಂತ ಅಂಗದ ನಗ್ತಾ ಇದ್ರೆ, ಅಂಗದನ ವ್ಯಂಗ್ಯವಾದ ಮಾತುಗಳಿಂದ ರಾವಣನಿಗೆ ಕೋಪ ಹೆಚ್ಚಾಗಿ ತನ್ನ ಸೈನಿಕರಿಗೆ ಅಂಗದನನ್ನ ಬಂಧಿಸಲು ಹೇಳ್ತಾನೆ. ಅಂಗದನನ್ನು ಸೈನಿಕರು ಹಿಡಿದ ತಕ್ಷಣ ಎಲ್ಲರನ್ನೂ ತಕ್ಷಣ ನೆಲಕ್ಕೆ ಬಡಿದು ರಾವಣನಿಗೆ ಹೇಳ್ತಾನೆ, ನನ್ನನ್ನ ಬಂಧಿಸುವುದು ಇರಲಿ ರಾವಣ, ನಿಮ್ಮ ಸೈನ್ಯದಲ್ಲಿ ಯಾರಾದರೂ ವೀರರು ಇದ್ರೆ ನನ್ನ ಒಂದು ಕಾಲನ್ನ ಸರಿಸಲಿ ಎಂದು ತನ್ನ ಕಾಲು ಎತ್ತಿ ಜೈ ಶ್ರೀರಾಮ್ ಅಂತ ನೆಲಕ್ಕೆ ಬಡಿದು ತನ್ನ ಪಾದವನ್ನು ಗಟ್ಟಿಯಾಗಿ ಒತ್ತಿ ರಾವಣನಿಗೆ ಈ ನನ್ನ ಕಾಲನ್ನು ಇಲ್ಲಿಂದ ಸರಿಸಿ ನೋಡೋಣ ಅಂತ ಸವಾಲು ಹಾಕ್ತಾನೆ. ರಾವಣನ ಸೈನ್ಯದ ಅನೇಕ ಶೂರರು, ವೀರರು, ರಾಕ್ಷಸರು ಅಂಗದನ ಕಾಲು ಅಲುಗಾಡಿಸಲು ಪ್ರಯತ್ನ ಪಟ್ಟರೂ ಯಾರಿಂದಲೂ ಆಗಲಿಲ್ಲ. ರಾವಣನ ಮಗ ಇಂದ್ರಜಿತ್ ಕೂಡ ಪ್ರಯತ್ನಿಸಿದ. ಎಷ್ಟೇ ಪ್ರಯತ್ನ ಪಟ್ಟರೂ ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಅಂಗದ ನಗ್ತಾನೆ. ಅಂಗದ ನಗ್ತಾನೆ. ಕೇವಲ ನನ್ನ ಕಾಲುಗಳನ್ನ ಅಲುಗಾಡಿಸಲು ಆಗದ ನಿನ್ನ ಸೈನ್ಯ ರಾಮನ ಜೊತೆ ಯುದ್ಧದಲ್ಲಿ ಗೆಲ್ಲುತ್ತೆ ಎನ್ನೋ ಭ್ರಮೆಯೇ ನಿನ್ನದು ಎಂದು ನಗೋದನ್ನ ನೋಡಿ ರಾವಣ ಎದ್ದು ಅಂಗದನ ಕಾಲು ಹಿಡಿಯಲು ಬರ್ತಾನೆ. ಅವಾಗ ಅಂಗದ ಹಿಂದೆ ಸರಿತಾನೆ. ಅವನು ರಾವಣನಿಗೆ, ನೀವು ನನ್ನ ತಂದೆಯ ವಯಸ್ಸಿನವರು, ನಮ್ಮ ತಂದೆಯ ಸ್ನೇಹಿತರು.
ನೀವು ಅವರ ಜೊತೆ ಸೋತ ನಂತರ ನಿಮ್ಮ ಮಧ್ಯ ಆಗಿದ್ದ ಸ್ನೇಹದ ಬಗ್ಗೆ ನನಗೆ ತಿಳಿದಿದೆ. ಲಂಕಾಧಿಪತಿಯಾಗಿದ್ದ ನೀವು ಇಂದು ನಿಮ್ಮ ಪಾಪಗಳಿಂದಾಗಿ ನನ್ನ ಕಾಲು ಹಿಡಿಯುವಂತಾಗಿದೆ. ಮಹಾಪಂಡಿತರಾದ ನೀವು ನನ್ನ ಕಾಲನ್ನ ಹಿಡಿಯುವುದು ನಮ್ಮಿಬ್ಬರಿಗೂ ಶ್ರೇಯಸ್ಸಲ್ಲ. ಇನ್ನಾದರೂ ನಿನ್ನ ತಪ್ಪನ್ನು ಅರಿತುಕೋ ಅಂತ ಹೇಳಿ ಅಂಗದ ಅಲ್ಲಿಂದ ಹೊರಡ್ತಾನೆ. ರಾವಣನಿಗೆ ಆ ಕ್ಷಣಕ್ಕೆ ಏನು ನಡೀತಿದೆ ಅನ್ನೋದೇ ಅರಿವಿಲ್ಲದಂತೆ ಆಗತ್ತೆ. ಅವನು ವಾಸ್ತವಕ್ಕೆ ಬರೋಕೆ ಮೊದಲೇ ಅಂಗದ ಅರಮನೆಯಿಂದ ಆಚೆ ಬಂದಿರ್ತಾನೆ. ಮೂರು ಲೋಕಗಳನ್ನೇ ನಡುಗಿಸಿದ ರಾವಣನನ್ನ ಕಂಗಾಲಾಗುವಂತೆ ಮಾಡ್ತಾನೆ ಅಂಗದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.